ಇನ್ನು ಸಿಲಿಕಾನ್ ಸಿಟಿ ಜನರಿಗೆ ತಪ್ಪದಂತಹ ಗುಂಡಿ ಗಂಡಾಂತರ. ಡೆಡ್ಲೈನ್ ಒಳಗೆ ಖಂಡಿತ ಮುಗಿಯೋಲ್ಲ ಈ ರಸ್ತೆ ಗುಂಡಿ ಕಾಮಗಾರಿ. ಈಗಾಗಲೇ ಹೇಳ್ತಾ ಇದ್ದಾಗೆ ಇದು ಒಂದು ಎರಡು ಗುಂಡಿಗಳಾದರೆ ಮುಚ್ಚಬಹುದಾಗಿತ್ತು, ಆದರೆ ರಸ್ತೆಗಳೆಲ್ಲ ಇದು ಬರೀ ಗುಂಡಿ ರಸ್ತೆಗಳು. ಹಾಗಾಗಿ ಗಂಡಾ ಗುಂಡಿಯನ್ನು ಯಾವಾಗಪ್ಪ ಸರಿ ಮಾಡಿಸೋದಕ್ಕೆ ಸಾಧ್ಯ ಆಗುತ್ತೆ? ಡೆಡ್ಲೈನ್ ಒಳಗಂತೂ ಖಂಡಿತ ಆಗೋದಿಲ್ಲ. ಅದು ಮರೀಚಿಕೆ, ಅದನ್ನು ಕನಸಲು ಕನಸಲ್ಲೂ ಕೂಡ ಕಾಣಬಾರ್ದು. ನಗರದಲ್ಲಿ ಇನ್ನೂ ಕೂಡ ಸಾಕಷ್ಟು ಬಾಕಿ ಇದ್ದಾವೆ. ಯಾಕೆಂದರೆ ಒಂದು ವಾರದಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಿಸ್ತೀವಿ ಅಂತ ಹೇಳ್ತಾ ಇದ್ರು, ಆದರೆ ಅದು ಹಾಸ್ಯಾಸ್ಪದ ಹೇಳಿಕೆ ಅಂತ ಅನ್ನಿಸ್ಬಿಡುತ್ತೇನೋ. ನಗರದಲ್ಲಿ ಇನ್ನೂ ಕೂಡ ಸಾವಿರಾರು ರಸ್ತೆ ಗುಂಡಿಗಳು ಬಾಕಿ ಇದ್ದಾವೆ. ಅದನ್ನೆಲ್ಲ ಇನ್ನೂ ಪರಿಶೀಲನೆ ಮಾಡಿ ಇದನ್ನು ಮುಚ್ಚಿ ಹೋದಷ್ಟೊತ್ತಿಗೆ ಇನ್ನೊಂದು ಟರ್ಮೇ ಬಂದ್ಬಿಡುತ್ತೇನೋ ಗೊತ್ತಿಲ್ಲ. ಉದ್ಯಮಿಗಳು ಟೀಕೆ ಹಿನ್ನೆಲೆ ಡೆಡ್ಲೈನ್ ಕೊಟ್ಟಿದ್ರು ಸಿ ಎಂ, ಆದರೆ ನಿಗದಿತ ಟೈಮ್ನಲ್ಲಿ ರಸ್ತೆ ಕಾಮಗಾರಿ ಮುಗಿಯಲ್ಲ. ಸರ್ಕಾರಕ್ಕೆ ಇನ್ನೂ ಕೂಡ ಟೆನ್ಷನ್ ಜಾಸ್ತಿ ಆಯ್ತು, ಈಗ ಹೇಳಿದ್ದು ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ. ಉದ್ಯಮಿಗಳ ಟೀಕೆಯ ಬೆನ್ನಲ್ಲಿ ಇದೀಗ ಗುಂಡಿ ಗಂಡಾಂತರದ ಡೆಡ್ಲೈನ್ ಕೂಡ ಹತ್ತಿರ ಬರ್ತಾ ಇದೆ. ನೋಡ್ತಾ ಇದ್ರಿ, ರಾಜ್ಯ ರಾಜಧಾನಿಯಲ್ಲಿ ಗುಂಡಿಗಳ ಪರಿಣಾಮ ಏನಾಗ್ತಾ ಇದೆ ಅಂತ. ಯಾಕೆಂದರೆ ಎಲ್ಲರೂ ಕೂಡ ಅನುಭವಿಸೇ ಇರ್ತೀರಿ. ನೀವು ಬಸ್ಸಲ್ಲಾದರೂ ಹೋಗಿ, ಕಾರ್ನಲ್ಲಾದರೂ ಹೋಗಿ, ಏನೇ ಹೋದರೂ ಕೂಡ ಮೈಕೈ ನೋವಾಗೋದಂತೂ ಗ್ಯಾರಂಟಿ. ಹೆಚ್ಚು ಕಡಿಮೆ ಆದರೆ ಪ್ರಾಣಕ್ಕೂ ಕೂಡ ಕಂಟಕ ಆಗೋದಂತೂ ನಿಶ್ಚಿತ ಇದು.
ಸತತವಾಗಿ ಮಳೆ ಬೀಳ್ತಾ ಇದೆ ಲಾಸ್ಟ್ ನಾಲ್ಕು ವಾರದಿಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಅದರ ಬಗ್ಗೆ ಪರಿಶೀಲನೆ ಮಾಡ್ತೇವೆ. ಎಷ್ಟು ಈಗ ಬಂದಿದೆ, ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ, ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಮುಂದಕ್ಕೆ ಕ್ರಮ ತಗೊಳ್ತೀವಿ.
ಹ್ಮ್
ಸಿ ಎಮ್ರು ಡೆಡ್ ಲೈನ್ ಕೊಟ್ಟಿದ್ರು ಮಾತ್ರ. ಈಗ ಲಾಸ್ಟ್ ಒನ್ ವೀಕ್ ಇಂದ ಸ್ವಲ್ಪ ಮಳೆ ಜಾಸ್ತಿ ಇದೆ. ಅದು ಹೇಗೆ ಮಾಡಬೇಕು? ಯಾಕಂದ್ರೆ ನಾವು ಮಳೆಗಾಲದಲ್ಲಿ ಗುಂಡಿ ಮುಚ್ಚಿದ್ರು ಸಹ ಇನ್ನೂ ಜಾಸ್ತಿ ಆಗ್ಲಿಕ್ಕೆ ಚಾನ್ಸಸ್ ಇದೆ. ಸ್ವಲ್ಪ ಒಂದು ಎರಡು ಮೂರು ದಿವಸ ವೇಟ್ ಮಾಡಿ ನೋಡ್ತೀವಿ. ಗುಂಡಿ ಈಗ ಸತತವಾಗಿ ಮಳೆ ಬೀಳ್ತಾ ಇದೆ ಲಾಸ್ಟ್ ನಾಲ್ಕು ವಾರದಿಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಅದರ ಬಗ್ಗೆ ಪರಿಶೀಲನೆ ಮಾಡ್ತೇವೆ. ಎಷ್ಟು ಈಗ ಬಂದಿದೆ, ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ, ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಮುಂದಕ್ಕೆ ಕ್ರಮ ತಗೊಳ್ತೀವಿ.
ಹ್ಮ್
ಸಿ ಎಮ್ರು ಡೆಡ್ ಲೈನ್ ಕೊಟ್ಟಿದ್ರು ಮಾತ್ರ. ಈಗ ಲಾಸ್ಟ್ ಒನ್ ವೀಕ್ ಇಂದ ಸ್ವಲ್ಪ ಮಳೆ ಜಾಸ್ತಿ ಇದೆ. ಅದು ಹೇಗೆ ಮಾಡಬೇಕು? ಯಾಕಂದ್ರೆ ನಾವು ಮಳೆಗಾಲದಲ್ಲಿ ಗುಂಡಿ ಮುಚ್ಚಿದ್ರು ಸಹ ಇನ್ನೂ ಜಾಸ್ತಿ ಆಗ್ಲಿಕ್ಕೆ ಚಾನ್ಸಸ್ ಇದೆ. ಸ್ವಲ್ಪ ಒಂದು ಎರಡು ಮೂರು ದಿವಸ ವೇಟ್ ಮಾಡಿ ನೋಡ್ತೀವಿ. ಗುಂಡಿ ಈಗ ಸತತವಾಗಿ ಮಳೆ ಬೀಳ್ತಾ ಇದೆ ಲಾಸ್ಟ್ ನಾಲ್ಕು ವಾರದಿಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಅದರ ಬಗ್ಗೆ ಪರಿಶೀಲನೆ ಮಾಡ್ತೇವೆ. ಎಷ್ಟು ಈಗ ಬಂದಿದೆ, ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ, ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಮುಂದಕ್ಕೆ ಕ್ರಮ ತಗೊಳ್ತೀವಿ.
ಹ್ಮ್.